ಹಾಯ್ ಎಲ್ರಿಗೂ ನಮಸ್ಕಾರ, welcome to R D car care volgs. ಇವತ್ತು ನಾನು ನಿಮಗೆ ಒಂದು ಬಲೆನೋ ಗಾಡಿನ ತಂದಿದ್ದೀನಿ. ಈ ಟಿಂಕರಿಂಗ್ ಆ್ಯಂಡ್ ಪೇಂಟಿಂಗ್ ಪ್ರೋಸೆಸ್ನ ಕಂಪ್ಲೀಟಾಗಿ ವೀಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ ನನ್ನ ಫಸ್ಟ್ ವ್ಲಾಗಲ್ಲೇ. ಇದು ತುಂಬ ಮೇಜರ್ ಆಕ್ಸಿಡೆಂಟ್ ಗಾಡಿ, ಅಂದರೆ ಕಂಪ್ಲೀಟಾಗಿ ವೆಹಿಕಲ್ ಟಾಪಲ್ ಆಗಿತ್ತು. ಈಗ ಈ ಗಾಡೀಲಿ ನಾವು ರಿಪ್ಲೇಸ್ಮೆಂಟ್ ಬಂದು ಬಾನೆಟು, ಲೆಫ್ಟ್ ಸೈಡ್ ಎರಡು ಡೋರ್ಗಳು ಮತ್ತು ಹಿಂದೆ ಡಿಕ್ಕಿ ಎಲ್ಲ ನೋಡ್ಬೋದು ನೀವು, ತುಂಬ ಮೇಜರ್ ಡ್ಯಾಮೇಜ್ ಆಗಿದೆ. ಮತ್ತು ಲೆಫ್ಟ್ ಸೈಡ್ ಬಾಡಿ ಕೂಡ ಚೇಂಜ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಮೇಜರ್ಲಿ ನಾವು ಈ ಗಾಡಿಯಲ್ಲಿ ಏನು ಎಕ್ಸ್ಪೆಷಲಿ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದರೆ, ಕಸ್ಟಮರ್ಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್, ಅವ್ರು ಕೊಡೋ ದುಡ್ಡಿಗೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿಕೊಡ್ಬೇಕು. ಆ್ಯಂಡ್ ನಿಮಗೆ ನಾನು ಹೇಳಲ್ಲ ಅಮೌಂಟ್ ಎಷ್ಟು ತೊಗೊಂಡಿದ್ದೀನಿ ಅಂತ, ಕಸ್ಟಮರ್ ಕಡೆಯಿಂದನೇ ಹೇಳಿಸ್ತೀನಿ. ಆ್ಯಂಡ್ ಈ ಬನ್ನಿ ನೋಡೋಣ, ಎಲ್ಲ ಇನ್ನು ಡಿಸ್ಮ್ಯಾಂಟ್ಲಿಂಗ್ ಎಲ್ಲ ಶುರು ಆಗುತ್ತೆ. ಈ ವ್ಲಾಗಲ್ಲಿ ನಿಮಗೆ ಕಂಪ್ಲೀಟಾಗಿ ವೆಹಿಕಲ್ ರಿಪೇರ್ದು ಸ್ಟೇಟಸ್ನ ನಾವು ನಿಮಗೆ ತೋರಿಸ್ಕೊಡ್ತೀವಿ. ಆ್ಯಂಡ್ ಮೈನ್ಲಿ ಇನ್ ಫ್ಯೂಚರಲ್ಲಿ ನೀವು ಗಾಡಿಗಳನ್ನ ಗ್ಯಾರೇಜಿಗೆ ಬಿಟ್ಟರು ಯಾವ ರೀತಿ ರೆಡಿ ಮಾಡಿಸ್ಬೋದು ಅನ್ನೋದು ಕೂಡ ನಿಮಗೊಂದು ಬೇಸಿಕ್ಸನ್ನ ಹೇಳ್ಕೊಡ್ತೀನಿ. And the main thing is cost cutting. Finally ಏನೇ ಇದ್ರೂ ಅದನ್ನು ಕೂಡ ನಿಮಗೆ ಹೇಳ್ಕೊಡ್ತೀನಿ. ಈ ವಿಡಿಯೋನ ಸೇವ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗಳಿಗೆ ವೆಯ್ಟ್ ಮಾಡಿ.